DMC ನಾವು ಊಟ ಹಾಕಿದ್ದೇವೆ.
DMC gang. ಯಾರು ನಿಮ್ಮ ಬಾಸ್ ಯಾರು?
ಅದು ಯಾವುದು ಗೊತ್ತಿದ್ದಿದ್ದಿಲ್ಲ ಸರ್ ನನಗೆ.
ಅಲ್ಲಲ್ಲಿ ಯಾವ ಕೇಸ್ನಾಗಿದ್ರಿ ನೀವು?
ಮಾದೇಶ್ ಸಕರ್ ಕೇಸ್, ಮಾದೇಶ್ ಸಕರ್.
ನನ್ನ ಮಕ್ಕಳ, ನೀವು ಏನಾದ್ರು ಬಾಲ ಬಿಚ್ಚಿದ್ರಿ ಅಂತಂದ್ರ ಈಗ ನೀವು ನಾವು ಮಾತಾಡೋದಿಲ್ಲ, ಬೇರೆ ಆಕತಿನ್ನ. ನೀವೇನೋ ನೀವು ತುಡುಮ್ ಕಾನುಗಳು ಅಂತ ಏನು ತಿಳ್ಕೊಂಡಿತ್ತು ಮತ್ತೊಂದಿತ್ತು ಅಂತಂದ್ರೆ ಮತ್ತೆ ಬೇರೆನೇ ಆಗತ್ತೆ. ನೀವು ಎಲ್ಲ ಹಿಟ್ ಲಿಸ್ಟ್ನಾಗ ಇದ್ರಿ. ಈಗ ಒಬ್ರು ಎಲ್ಲರೂ ಮತ್ತೇನಾರ ಬಾಲ ಬಿಚ್ಚಿ ನೀನು ಅದ ಕೇಸ ಯಾರು ನಿಮ್ದು ಇದು? ಯಾರು ಯಾರು ಲೀಡರ್ಶಿಪ್ ಒಳಗೆ ಮಾಡಿದ್ರಿ ಅದನ್ನ? ಅವ ಹಿಂಗೆ ಕರಿ, ಅವನೊಬ್ಬ ಹೋಗಿಲ್ಲ, ಅವನೊಬ್ಬ ಕರ್ಸಿ ಬಿಡಿ ಇಲ್ಲಿ. ಅವನ DMC ಎಲ್ಲ
ಹಾಂ, ಯಾರು? ನಮ್ಗೆ ಯಾಸಿನ ಅಷ್ಟೇ ಬರ್ತಾರೆ ಉಳ್ದಿದ್ದಾರೆ.
ಮುಂದೆ ಬಾ, ಮುಂದೆ ಬರ.
ಯಾಸಿನ ಯಾರು?
ಈಗ ನೀವು ಮೂರು ಅದ ಕೇಸ್ನಾಗ ಇದ್ದಾರ, ಹೌದಲ್ಲ? ಈಗ ಏನಾದ್ರೂ ನೀವು ಮತ್ತೆ ಹೊಳ್ಳಿ ಅಂತ ಕೇಸಿಗೆ ಏನಾದ್ರು ಹೋದದ್ದು ಗೊತ್ತಾತಂದ್ರೆ ಮಕ್ಕಳು ಬ್ಯಾರೆನೇ ಇರ್ತೈತಿ.
ಹೋಗುದಿಲ್ಲ ಸರ್.
ಈಗ ನಾವು ಮಾತಾಡೋದಿಲ್ಲ, ನಮ್ಮ ಕೈನೂ ಮಾತಾಡೋದಿಲ್ಲ. ಮತ್ತೆ ಯಾವ್ದಾರ ಇನ್ವಾಲ್ವ್ಮೆಂಟ್ ಆದದ್ದು ಗೊತ್ತಾತಂತಂದ್ರೆ ಇನ್ನು ನಿಮ್ದು ಕಠಿಣ ಬೇರೆ ಆಕತಿ. ಎಷ್ಟು ಕೇಸ್ ಇವ್ರ ಮೇಲೆ?
ಒಂದೊಂದೇ ಇದೆ ಸರ್.
ಅದು ಒಂದೇ.
ಬಿಜಾಪುರ ಇಲ್ಲೇ ಇದೇ ಸ್ಟೇಷನ್ ಐತೆ.
ಎಷ್ಟು ಮಂದಿ ಸತ್ತಾರ ಕೇಸ್ನಾಗ? ಮರ್ಡ್ರ ಎಷ್ಟಾತ?
ಎರಡು.
ಇಬ್ರು ಸತ್ರ. ನೀ ಏನ್ ಮಾಡಿದ್ದಿ ಅದ್ರಾಗ?
ನಾ ಗಾಡಿ ಹೊಡ್ದೀನಿ ಸರ್.
ಈ ಗಾಡಿ ಹೊಡ್ ನೀ ಏನ್ ಮಾಡಿದಿ?
ಇದೆ ಸರ್.
ನಿಂತು ನೀನೇ ಹಾಕ್ತಾರ ಮಗನಾದ.
ಇವತ್ತು ಹೋಗಿದ್ರೆ ಎಲ್ಲಿ ಸ್ಪಾಟ್?
ನೀ ಏನ್ ಮಾಡಿದ್ದಿ?
ನಾವು ಊಟ ಹಾಕಿ.
ಊಟ ಹಾಕಿದ್ದಿ. ಎಷ್ಟು ಮಂದಿ ಬಂದಿದ್ರು ಊಟಕ್ಕೆ?
ಇಬ್ಬರು ಬಂದಿದ್ದೀವಿ ಸರ್ ನೈಟ್.
ಒಟ್ಟೆ ಎಷ್ಟು ಮಂದಿ ಆರೋಪದ್ರಾಗ?
40 ಜನ ಸರ್.
40 ಜನ. 40 ಜನ ಕೂಡಿ ಪ್ಲಾನ್ ಮಾಡಿ ಮಾಡಿದ್ರಿ.
40ರಿಂದ ಇಬ್ಬರ ಮೂರು ಹತ್ತು ಮಂದಿ ಸರ್ ಉಳಿದವರು.
ಈಗ ಎಲ್ಲ ಬಿಟ್ಟು ಚಂದಾಗಿದ್ರ ಚಂದ ಇರ್ತದ ಮಕ್ಳ ಇದು. ಇಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಬಾಲ ಬಿಚ್ಚಿದ್ರಿ ಅಂತಂದ್ರೆ ಮತ್ತೆ ಬಾಳ ಇದಾಕತಿ. ಮತ್ತೆ ಏನ್ DMC gang ಐತೇನಿಲ್ಲ ಈಗ?
ಇಲ್ಲ ಸರ್.
ಯಾರು DMC gang leader ಯಾರು ಈಗ?
ಈಗ ಮುದುಕು ಭಜಂತ್ರಿ ಅದಾನ, ಮುದುಕು ಭಜಂತ್ರಿ.
ಅವ ಯಾರು? ಮುದುಕು ಭಜಂತ್ರಿ
ಅವನು ನಮ್ಮ ಕೇಸ್ನಾಗ.
ಅವನು ಅದ್ರಾಗಿದ್ದ.
ಹಾಂ
ಈಗ ಮೊದಲೇಕ್ ಯಾರು ಮಾಡ್ತೀರಿ DMC gang?
ಮೊದಲ್ಕ ನಾವು ಎಲ್ಲ.
ಮತ್ತೆ ಅವ ಮಡೆ ಇದ್ದಲ್ಲ, ಮಡೆ ಮತ್ತೆ ಇದಕ್ಕೆ ಗುಂಡಾ ಆಕ್ಟ್ನಾಗ ಹೋದ್ನಲ್ಲ ಒಳಗೆ.
ಹೌದು ಸರ್.
ಈಗ ನೀವು ಹೋಗ್ಬೇಕಾಗೈತಿ.
ಇಲ್ಲ ಸರ್, ನಾವೆಲ್ಲ ಬಿಟ್ಟು.
ಇನ್ನು ಆ ಗುಂಡಾ ಆಕ್ಟ್ ಹಾಕುದ್ರ ನಿಮಗ, ನೀವು ಫಿಟ್ ಫಾರ್ ಎನ್ಕೌಂಟ್ರ ನೀವು ಮಕ್ಕಳ.
ಈಗ ಲೆಫ್ಟ್ ಅದಾನ ಸರ್.
ಇಲ್ಲ, ಗುಂಡಾ ಆಕ್ಟ್ ಹಾಕ್ರಿ.
ನೋಡಿ ಸರ್.
ಗುಂಡಾ ಆಕ್ಟ್ ಹಾಕ್ರಿ, ಇಲ್ಲ ಅಂದ್ರೆ ಎನ್ಕೌಂಟ್ರ್. ಇವ್ರು ಫಿಟ್ ಫಾರ್ ಎನ್ಕೌಂಟ್ರ್ ಇವ್ರು. ಯಾಕಂದ್ರೆ ಇವರು ಪ್ಲಾನ್ ಮಾಡಿ ಒಂದ್ ಎರಡು ಮೂರು ಜೀವ ತೆಗಿತಾರಂತ ಮತ್ತೆ ಇವ್ರು ಎದಕ್ಕೆ ಇರ್ತಾರೆ? ನೀ ಎದಕ್ಕಪ್ಪ?
ನಾ ಏನಿಲ್ಲ ಸರ್, ಮೆಂಬರ್ ಇದ್ನಿ.
ಮರ್ಡರ್ ಕೇಸ್ ಒಂದೇನಪ್ಪ? ಇಲ್ಲಿ ಕೇಳ್ಬೇಕಾಗತ್ತೆ ಎಷ್ಟು ಸರ್ಟಿಫಿಕೇಟ್ ಅಂತ
ಒಂದೇ ಒಂದೇ ಸರ್.
ನಿಂದಪ್ಪ.
ಎರಡು ಕೇಸ್ ಇದೆ ಸರ್. ಒಂದು ಅವ್ರ ಜೊತೆ
ಒಂದು
ಒಂದು ಆರ್ಮ್ಸ್ ಆಕ್ಟ್. ಆರ್ಮ್ಸ್ ಆಕ್ಟ್ ಎಲ್ಲಿಂದ ತಂದಿದ್ರಿ?
DMC gang ಅಲ್ಲ.
DMC.
ನಾ 2002ರಾಗ ನಂದು ಮರ್ಡರ್ ಕೇಸ್ ಆಗೈತೆ ಊರಾಗ ಸರ್.
ಇದು ಸಾಮಾನು ಎಲ್ಲಿಂದ ಬಂತ?